ಹಲೋ ಗೈಸ್, welcome. ನಾನು ನಿಮ್ಮ ಗೆಳೆಯ ಸ್ಪೋರ್ಟ್ಸ್ ಸುದ್ದಿಗುರು ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ಈ ಚಾನಲ್ನ ನೋಡ್ತಿದ್ದೀರಾ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಏನು ಮ್ಯಾಚ್ ಗುರು, ಒಳ್ಳೆ ಸಖತ್ ಥ್ರಿಲ್ಲಿಂಗ್ ಮ್ಯಾಚ್ ಗುರು. ನಿನ್ನೆ ನಡೆದ D C L S G match ಯಾರು ಗೆದ್ರು, ಏನಾಯಿತು ನೋಡ್ತಾ ಹೋಗೋಣ ಬನ್ನಿ ಗಾಯ್ಸ್. ಈ ಪಂದ್ಯದಲ್ಲಿ ಮೊದಲು ಟಾಸ್ ಗೆದ್ದ ಡೆಲ್ಲಿ ಕ್ಯಾಪಿಟಲ್ಸ್ ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತಾರೆ. ಐಡನ್ ಮಾರ್ಕ್ರಮ್ ಅವರು ಬೇಗ ಔಟ್ ಆಗ್ತಾರೆ. ಅನಂತರ ಜೊತೆಯಾದಂತಹ ಮಿಚೆಲ್ ಮಾರ್ಷ್ ಹಾಗೂ ನಿಕೋಲಸ್ ಪೂರನ್ ಅವರ ಭರ್ಜರಿ ಬ್ಯಾಟಿಂಗ್ ಮೂಲಕ ಈ ಲಕ್ನೋ ಸೂಪರ್ ಜೈಂಟ್ಸ್ ಅವರು ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಇನ್ನೂರ ಒಂಬತ್ತು ರನ್ ಗಳಿಸ್ತಾರೆ. ಡೆಲ್ಲಿ ಪರ ಬೌಲಿಂಗ್ ಮಾಡಿದ ಮಿಚೆಲ್ ಸ್ಟಾರ್ಕ್ ಸ್ವಲ್ಪ ದುಬಾರಿ ಆದರೂ ಸಹ ಮೂರು ವಿಕೆಟ್ನ ತಗೊಳ್ತಾರೆ. ಹಾಗೂ ಕುಲ್ದೀಪ್ ಯಾದವ್ ಒಳ್ಳೆಯ ಬೌಲಿಂಗ್ ಮೂಲಕ ಎರಡು ವಿಕೆಟ್ನ ಗಳಿಸಿಕೊಂಡ್ರೆ, ವಿಪ್ರಾಜ್ ನಿಗಮ್ ಹಾಗೂ ಮುಖೇಶ್ ಕುಮಾರ್ ತಲಾ ಒಂದೊಂದು ವಿಕೆಟ್ ಅನ್ನು ಗಳಿಸ್ತಾರೆ. ಈ ಪಂದ್ಯ ಲಕ್ನೋ ಸೂಪರ್ ಜೈಂಟ್ಸ್ ಅವರು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಟೋಟಲ್ ಇನ್ನೂರ ಹತ್ತು ರನ್ಗಳ ಬೃಹತ್ ಮೊತ್ತವನ್ನು ಟಾರ್ಗೆಟ್ ಆಗಿ ನೀಡ್ತಾರೆ. ಈ ಇನ್ನೂರ ಹತ್ತು ರನ್ಗಳ ಬೃಹತ್ ಮೊತ್ತ ಬೆನ್ನತ್ತಿದ ಡೆಲ್ಲಿ ಕ್ಯಾಪಿಟಲ್ಸ್ ಆರಂಭದಲ್ಲೇ ಆಘಾತ ಅನುಭವಿಸುತ್ತೆ. ಜೇಕ್ ಫ್ರೇಜರ್ ಕೇವಲ ಒಂದು ರನ್ನಿಗೆ ಔಟ್ ಆದರೆ, ಅಭಿಷೇಕ್ ಪೋರೆಲ್ ಜೀರೋಗೆ ಔಟ್ ಆಗ್ತಾರೆ. ಅನಂತರ ಬಂದಂತಹ ಸಮೀರ್ ರಿಜ್ವಿ ಕೂಡ ಕೇವಲ ನಾಲ್ಕು ರನ್ ಗಳಿಸಿ ಔಟ್ ಆದರೆ, ಫ್ಯಾಫ್ ಡುಪ್ಲೆಸಿಸ್ ಇಪ್ಪತ್ತೊಂಬತ್ತು ರನ್ ಗಳಿಸಿದ್ರೆ, ಅಕ್ಷರ್ ಪಟೇಲ್ ಇಪ್ಪತ್ತೆರಡು ರನ್ ಗಳಿಸ್ತಾರೆ. ಅನಂತರ ಬಂದಂತಹ ಟ್ರಿಸ್ಟನ್ ಸ್ಟಬ್ಸ್ ಅವರು ಒಳ್ಳೆ ಬ್ಯಾಟಿಂಗ್ ಮೂಲಕ ಮೂವತ್ನಾಲ್ಕು ರನ್ ಗಳಿಸಿ ಔಟ್ ಆಗ್ತಾರೆ. ಅನಂತರ ಬಂದಂತಹ ಅಶುತೋಷ್ ಶರ್ಮಾ ಹಾಗೂ ವಿಪ್ರಾಜ್ ನಿಗಮ್ ವಿಪ್ರಾಜ್ ನಿಗಮ್ ಅವರು ಒಳ್ಳೆ ಬ್ಯಾಟಿಂಗ್ ಆಡ್ತಾರೆ. ಕೇವಲ ಹದಿನೈದು ಬಾಲ್ಗಳಲ್ಲಿ ಮೂವತ್ತೊಂಬತ್ತು ರನ್ ಗಳಿಸ್ತಾರೆ. ಅನಂತರ ಒಳ್ಳೆ ಕ್ರಿಟಿಕಲ್ ಸಿಚುವೇಶನ್ ಇರುತ್ತೆ. ಇನ್ನೇನೆಲ್ಲ ಡೆಲ್ಲಿ ಸೋಲ್ತಾರೆ ಅಂತ ಅನ್ನೋ ಸಮಯದಲ್ಲಿ ಅಶುತೋಷ್ ಶರ್ಮಾ ಅವರ ಒಳ್ಳೆ ಬ್ಯಾಟಿಂಗ್ ಮೂಲಕ ಡೆಲ್ಲಿ ಕ್ಯಾಪಿಟಲ್ಸ್ ಈ ಪಂದ್ಯವನ್ನು ಗೆಲ್ತಾರೆ. ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ಇನ್ನೂರ ಹನ್ನೊಂದು ರನ್ ಗಳಿಸುವ ಮೂಲಕ ಡೆಲ್ಲಿ ಕ್ಯಾಪಿಟಲ್ಸ್ ಕೇವಲ ಒಂದು ವಿಕೆಟ್ನಿಂದ ಈ ಪಂದ್ಯವನ್ನು ಗೆಲ್ಲುತ್ತೆ. ಹಾಗೂ ಈ ಟೂರ್ನಿಯಲ್ಲಿ ಅವರು ಒಳ್ಳೆ ಶುಭಾರಂಭನ ಪಡೀತಾರೆ. ಹಾಗೂ ಎಲ್ ಎಸ್ ಜಿ ಪರ ಬೌಲಿಂಗ್ ಮಾಡಿದಂತಹ ಶಾರ್ದುಲ್ ಠಾಕೂರ್ ಅವರು ಎರಡು ಓವರ್ ಅಷ್ಟೇ ಮಾಡ್ತಾರೆ, ಆದರೆ ಅವರು ಎರಡು ವಿಕೆಟ್ನ ತಗೊಂತಾರೆ. ಹಾಗೂ ಸಿದ್ಧಾರ್ಥ್ ಅವರು ನಾಲ್ಕು ಓವರಲ್ಲಿ ಮೂವತ್ತೊಂಬತ್ತು ರನ್ ಗಳಿಸಿ ಎರಡು ವಿಕೆಟ್ ತೆಗೆದುಕೊಂಡರೆ, ದಿಗ್ವೀರ್ ಸಿಂಗ್, ರವಿ ಬಿಷ್ಣೋಯ್ ಅವರು ತಲಾ ಎರಡು ವಿಕೆಟ್ ಅನ್ನು ಗಳಿಸಿಕೊಳ್ತಾರೆ. ಈ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಒಳ್ಳೆ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಈ ಪಂದ್ಯವನ್ನು ಕೇವಲ ಒಂದು ವಿಕೆಟ್ನಿಂದ ಗೆಲುವು ಸಾಧಿಸಿದೆ. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, thank you.